ಕೇಂದ್ರ ಸರ್ಕಾರದ ನೋಟ್ ಅಮಾನ್ಯೀಕರಣ ನಿಷೇಧಿಸಿ ರಾಜ್ಯ ಕಾಂಗ್ರೆಸ್ ಇಂದು ಆರ್ಬಿಐ ಮುಂದೆ ಪ್ರತಿಭಟನೆ ನಡೆಸೋಕೆ ಮುಂದಾಗಿದೆ. ಈ ಹಿನ್ನೆಲೆಯಲ್ಲಿ ಫ್ರೀಡಂ ಪಾರ್ಕ್ ಮುಂದೆ ಕಾಂಗ್ರೆಸ್ ಮುಖಂಡರು ಜಮ ಜಮಾವಣೆಗೊಳ್ತಾ ಇದ್ದಾರೆ. ಏನು ಬಳಿಕ ಫ್ರೀಡಂ ಪಾರ್ಕ್ನ ಮೂಲಕ ಆರ್ಬಿಐವರೆಗೆ ಪ್ರತಿಭಟನಾ ರ್ಯಾಲಿ ನಡೆಸಿ ಆರ್ಬಿಐಗೆ ಮುತ್ತಿಗೆ ಹಾಕೋಕೆ ನಿರ್ಧರಿಸಿದ್ದಾರೆ. ಪ್ರತಿಭಟನೆ ಹಿನ್ನೆಲೆ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಏರ್ಪಡಿಸಲಾಗಿದೆ. ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ g parameshwar ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದ್ದು, maharashtra ಎಸ್ ಈ ಒಂದು ಪ್ರತಿಭಟನೆ ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ g parameshwar ನೇತೃತ್ವದಲ್ಲಿ ನಡೀತಾ ಇದೆ. ಅಷ್ಟೇ ಅಲ್ಲ, maharashtra ಮಾಜಿ ಸಿಎಂ pruthviraj chauhan ಸೇರಿದಂತೆ ಕೆಪಿಸಿಸಿ ಪದಾಧಿಕಾರಿಗಳು, ಕೇಂದ್ರದ ಮಾಜಿ ಸಚಿವರು, ಕಾಂಗ್ರೆಸ್ ಕಾರ್ಯಕರ್ತರು ಪಾಲ್ಗೊಳ್ಳಲಿದ್ದಾರೆ. ಇನ್ನು note ban ಅಭಿಯಾನಕ್ಕಾಗಿ ಈಗಾಗಲೇ ಕೆಪಿಸಿಸಿ ವತಿಯಿಂದ ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ g parameshwar ನೇತೃತ್ವದಲ್ಲಿ ಹನ್ನೊಂದು ಜನರ ಕಮಿಟಿಯನ್ನ ರಚಿಸಲಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನೇರ ಸಂಪರ್ಕದಲ್ಲಿರುವಂತಹ ನಮ್ಮ ಪ್ರತಿನಿಧಿ ಸಂಧ್ಯಾ ಸೊರಬ. ಎಸ್, ಕೇಂದ್ರ ಸರ್ಕಾರದ ಈ ಒಂದು ನೋಟ್ ಅಮಾನ್ಯೀಕರಣ ನಿಷೇಧಿಸಿ ಏನು ರಾಜ್ಯ ಕಾಂಗ್ರೆಸ್ ಇವತ್ತು ಆರ್ಬಿಐ ಮುಂದೆ ಪ್ರತಿಭಟನೆ ನಡೆಸೋಕೆ ಮುಂದಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಇದೀಗ ಆಲ್ರೆಡಿ ಫ್ರೀಡಂ ಪಾರ್ಕ್ ಮುಂದೆ ಕಾಂಗ್ರೆಸ್ ಮುಖಂಡರಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಏನಿದೆ ಇದರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಸಂಧ್ಯಾ?
ಅಪರ್ಣ, ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ನೋಟು ನಿಷೇಧವನ್ನು ವಿರೋಧಿಸಿ ಕಾಂಗ್ರೆಸ್ ಏನು ನಿನ್ನೆಯಿಂದ ರಾಜ್ಯ ರಾಷ್ಟ್ರಾದ್ಯಂತ ಪ್ರತಿಭಟನೆ ನಡೆಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಕೆಪಿಸಿಸಿ ವತಿಯಿಂದ ಪ್ರತಿಭಟನೆ ನಡೆಸಲಾಗ್ತಿದೆ. ಈಗಾಗಲೇ ಫ್ರೀಡಂ ಪಾರ್ಕ್ನಿಂದ ಆರ್ಬಿಐ ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ ಕೂಡ ನಡೆಯಲಿದೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಪ್ರತಿಭಟನೆ ಆರಂಭವಾಗುತ್ತೆ. ಈಗಾಗಲೇ ಫ್ರೀಡಂ ಪಾರ್ಕ್ನಲ್ಲಿ ನೀವು ನೋಡ್ತಾ ಇರುವಂತೆ ನನ್ನ ಬಲಭಾಗದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಒಂದು ವೇದಿಕೆಯನ್ನು ನಿರ್ಮಿಸಲಾಗಿದೆ. ಈ ಈ ವೇದಿಕೆ ಈ ವೇದಿಕೆಯಲ್ಲಿ ಈಗಾಗಲೇ ಕೆಲವು ಮುಖಂಡರು ಕೂಡ ಈಗಾಗಲೇ ಬರ್ತಾ ಇದ್ದಾರೆ. ಹಾಗೆ ಶಾಸಕ ಎಸ್ ಟಿ ಸೋಮ್ ಎಸ್ ಶಾಸಕ S T S T Somashekar ಹಾಗೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಈಗಾಗಲೇ ಈಗಾಗಲೇ ಫ್ರೀಡಂ ಪಾರ್ಕ್ ಮೈದಾನ ಆಗಮಿಸಿದ್ದಾರೆ. ಹಾಗೆ ಸಹಸ್ರಾರು ಸಂಖ್ಯೆಯಲ್ಲಿ ಈಗಾಗಲೇ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಕ್ಕೆ ಈಗ ಆಗಮಿಸ್ತಾ ಇದ್ದಾರೆ. ಏನು ಪಶ್ಚಿಮ ವಲಯದ ಡಿಸಿಪಿ ಅನುಚೇತ್ ನೇತೃತ್ವದಲ್ಲಿ ಈಗಾಗಲೇ ನಾಲ್ಕು ವಿಭಾಗಗಳಿಂದ ಚಿಕ್ಕಪೇಟೆ ಚಿಕ್ಕಪೇಟೆ ಕಾಟನ್ಪೇಟೆ ಸೇರಿದಂತೆ ನಾಲ್ಕು ವಿಭಾಗಗಳಲ್ಲಿ ಈಗಾಗಲೇ ಪೊಲೀಸ್ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ಫ್ರೀಡಂ ಪಾರ್ಕ್ನ ಸುತ್ತಮುತ್ತ ಬಿಗಿ ಭದ್ರತೆಯನ್ನು ಒದಗಿಸಲಾಗಿದೆ. ನೂರು ಪೇದೆಗಳು ಹಾಗೆ ಆರು ಎಸ್ಐ ಮತ್ತೆ ಐದು ಇನ್ಸ್ಪೆಕ್ಟರ್ಗಳನ್ನ ಈಗಾಗಲೇ ಇಲ್ಲಿ ಬಿಗಿ ಬಂದೋಬಸ್ತ್ಗಾಗಿ ನೇಮಿಸಲಾಗಿದೆ. ರಾಜ್ಯ ಸರ್ ರಾಜ್ಯ ಸರ್ಕಾರ ಈಗಾಗಲೇ ಏನು ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ನೋಟು ನಿಷೇಧ ಪದ್ಧತಿಯನ್ನ ಜನಸಾಮಾನ್ಯರಿಗೂ ಕೂಡ ತಲುಪಿಸುವ ನಿಟ್ಟಿನಲ್ಲಿ ಈ ಪ್ರತಿಭಟನೆ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗ್ತಿದೆ.
ಎಸ್, ಹಾಗೇನೆ ಸಂಧ್ಯಾ
ಹಾಗಾಗಿ ಇವತ್ತು ಕೂಡ ಪ್ರತಿಭಟನೆಯನ್ನ ಈ ಇನ್ನೇನು ಕೆಲವು ಕ್ಷಣ ಪ್ರತಿಭಟನೆ ಆರಂಭಿಸಲಾಗಿದೆ. ನಿನ್ನೆ
ಎಸ್ ಸಂಧ್ಯಾ ಹಾಗೆ ಮಾಜಿ ಸಿಎಂ pruthviraj chauhan ಕೂಡ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲಿದ್ದಾರೆ ಅನ್ನುವಂಥ ಮಾಹಿತಿ ಇದೆ.
ಎಸ್ ಅಪರ್ಣ,
ಹಾಗಾದ್ರೆ ಅವರು ಕೂಡ ಈಗ ಆಗಮಿಸಿ ಆಯ್ತಾ ಹೇಗೆ ಅಂತ?
ನಾನು ಈಗಾಗಲೇ ಹೇಳಿದಂತೆ ಅಪರ್ಣ, ಇನ್ನು ಕೆಲವೇ ಕ್ಷಣಗಳಲ್ಲಿ ಪ್ರತಿಭಟನೆ ನಡೆಸುತ್ತೆ. ಆ ಸಂದರ್ಭದಲ್ಲಿ maharashtra ದ ಮಾಜಿ ಸಿಎಂ pruthviraj chauhan ಸೇರಿದಂತೆ ಇನ್ನೂ ಕೆಲವು ಪ್ರಮುಖರು, ಕೇಂದ್ರದ ಮಾಜಿ ಸಚಿವರು ಹಾಗೆ ರಾಜ್ಯದ ಹಾಲಿ ಸಚಿವರು ಕೂಡ ಇಲ್ಲಿ ಬರಲಿ ಬರಲಿದ್ದಾರೆ. ಈಗಾಗಲೇ ಶಾಸಕರಾಗಿರುವಂತಹ ಎಸ್ ಟಿ ಸೋಮಶೇಖರ್, ಸಾರಿಗೆ ಕರ್ನಾಟಕ ರಾಜ್ಯದ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಈ ಪ್ರತಿಭಟನೆಯಲ್ಲಿ ಈಗಾಗಲೇ ಆಗಮಿಸಿದ್ದಾರೆ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ g parameshwar, ಕಾರ್ಯಾಧ್ಯಕ್ಷ Dinesh Gundu Rao ಸೇರಿದಂತೆ ಏನು ಹನ್ನೊಂದು ಜನರ ಕಮಿಟಿಯನ್ನ ಈ ನೋಟ್ ಬ್ಯಾನ್ಗೆ ಸಂಬಂಧಪಟ್ಟಂಗೆ ಮಾಡಲಾಗಿದೆ, ಅವರು ಕೂಡ ಈಗ ಆಗಮ ಆಗಮಿಸ್ತಾ ಇದ್ದಾರೆ.
Okay
ಹಾಗೆ ಈಗಾಗಲೇ ಏನು ರಾಜ್ಯ ಸರ್ಕಾರ ಒಂದು ಅಭಿಯಾನವನ್ನು ಕೈಗೊಂಡಿದೆ. ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ನೀತಿನ ಜನರಿಗೆ ಮುಟ್ಟಿಸಬೇಕು.
okay
ಈ ಅವೈಜ್ಞಾನಿಕ ಪದ್ಧತಿಯಿಂದ ಜನಸಾಮಾನ್ಯರು ಏನು ನರಳಾಡ್ತಾ ಇದ್ದಾರೆ, ಇವತ್ತಿನವರೆಗೂ ಎಪ್ಪತ್ತು ದಿನಗಳಾದ್ರೂ ಕೂಡ ಯಾವುದೇ ರೀತಿಯ ತೊಂದರೆ ತಪ್ಪಿಲ್ಲ. ಹಾಗೆ ಪ್ರಮುಖವಾಗಿ ಇವರ ಉದ್ದೇಶ ಆರ್ ಬಿ ಐ ಕಚೇರಿಗೆ ಮುತ್ತಿಗೆ ಹಾಕೋದು. ನಿನ್ನೆಯಿಂದ ಏನು ಮೂವತ್ಮೂರು ದೇಶದ ಮೂವತ್ಮೂರು ಆರ್ ಬಿ ಐ ಕಚೇರಿಗಳ ಮುತ್ತಿಗೆ ಹಾಕೋಕೆ ಏನು ಕಾಂಗ್ರೆಸ್ ನಿರ್ಧರಿಸಿತು. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಂಗಳೂರಿನ ಆರ್ ಬಿ ಐ ಕಚೇರಿಗೆ ಕೆಪಿಸಿಸಿ ವತಿಯಿಂದ ಮುತ್ತಿಗೆನ ಹಾಕಲಾಗುತ್ತೆ. ಪ್ರತಿಭಟನಾ ರ್ಯಾಲಿ ಫ್ರೀಡಂ ಪಾರ್ಕ್ನಿಂದ ಆರ್ ಬಿ ಐ ಕಚೇರಿಗೆ ಪ್ರತಿಭಟನಾ ರ್ಯಾಲಿನ ಹಮ್ಮಿಕೊಂಡು ಬಳಿಕ ಅಲ್ಲಿ ಮುತ್ತಿಗೆನ ಹಾಕಲಾಗತ್ತೆ. ಒಟ್ಟಾರೆಯಾಗಿ ಈಗ ರಾಜ್ಯ ಸರ್ಕಾರ ಜನರ ಮನ್ನಣೆಯನ್ನು ಗಳಿಸುವ ನಿಟ್ಟಿನಲ್ಲಿ ಮತ್ತು ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ನೀತಿ ಮತ್ತು ಆರ್ ಬಿ ಐ ಏನು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ತಾನು ವರ್ತಿಸ್ತಾ ಇದೆ, ಈ ಹಿನ್ನೆಲೆಯಲ್ಲಿ ಒಂದು ಒಂದು ಕಠಿಣವನ್ನ ಒಂದು ನಿಲುವು ತಾಳಬೇಕು, ಜನರಿಗೆ ಅನುಕೂಲ ಮಾಡಿಕೊಳ್ಳಬೇಕು ನಿಟ್ಟಿನಲ್ಲಿ ಕಾಂಗ್ರೆಸ್ ಈಗ ಪ್ರತಿಭಟನಾ ರ್ಯಾಲಿಯನ್ನು ಆರಂಭಿಸಲಿದೆ.
okay yes
ಅಪರ್ಣಾ.
yes ಧನ್ಯ.